Welcome to my channel, subscribe to video. Zee Kannada reality show ಭರ್ಜರಿ ಬ್ಯಾಚುಲರ್ ಸೀಸನ್ ಟು ಇಂದಿಗ ವೀಕ್ಷಕರ ಮನೋರಂಜನೆ ಮಹಾಪೂರವನ್ನು ಉಣಬಡಿಸುತ್ತಿದೆ. ಅದರಂತೆ ಈ ವಾರ ಏನೆಲ್ಲ ಮನೋರಂಜನೆ ಇರಲಿದೆ ಎಂದು ಹೊರಬೀಳುತ್ತಿದ್ದಂತೆ ಹೊಸ ಪ್ರೋಮೋ ಮೂಲಕ ಅಷ್ಟೇ ವಿಶೇಷ ಸಂಚಿಕೆಯ ಮೂಲಕ ಆಗಮಿಸಿದ ಭರ್ಜರಿ ಬ್ಯಾಚುಲರ್ಸ್. ಈ ಹಿಂದೆ ಹೆಲಿಕಾಪ್ಟರ್ನಲ್ಲಿ ಗಗನ ಬಾರಿ ಅವರನ್ನು ಕರೆದೊಯ್ದ ಚಿತ್ರದುರ್ಗ ಮತ್ತು ಕೋಟೆಯನ್ನು ಸುತ್ತಿಸಿ ಬಂದಿದ್ದ ಪ್ರತಾಪ್ ಇಂದೀಗ ಇನ್ನೊಂದು ಅಚ್ಚರಿಯ ಜೊತೆಗೆ ಆಗಮಿಸಿದ್ದಾರೆ. ಡೆಡಿಕೇಶನ್ ರೌಂಡ್ ಹೆಸರಿನಲ್ಲಿ ಬ್ಯಾಚುಲರ್ಸ್ ಮತ್ತು ಏಂಜಲ್ ನಡುವೆ ಹರಕೆ ತ್ಯಾಗಗಳ ವಿನಿಮಯವಾಗಿದೆ. ಅದರಲ್ಲೂ ಡ್ರೋನ್ ಪ್ರತಾಪ್ ಅವರ ಹರಕೆ ಸದ್ಯ ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. zeekannadaದ ಮಹರ್ಷಿ ವಾಣಿ ಕಾರ್ಯಕ್ರಮ ನಡೆಸಿಕೊಡುವ ಆನಂದ್ ಗುರೂಜಿ ಅವರು ಲಕ್ಷ್ಮೀ ಭೂ ವರಾಹ ಸ್ವಾಮಿ ದೇವಸ್ಥಾನದಲ್ಲಿ ತಮ್ಮ ಜೊತೆಗಾತಿ ಗಗನ ಬಾರಿ ಅವರ ಪರವಾಗಿ ವಿಶೇಷ ಹರಕೆ ಸಲ್ಲಿಸಿದ್ದಾರೆ. ಚಿತ್ರರಂಗದಲ್ಲಿ ಒಬ್ಬ ಒಳ್ಳೆಯ ನಟಿಯಾಗಿ ಗಗನ ಅವರು ಗುರುತಿಸಿಕೊಳ್ಳಬೇಕು ಎಂಬ ಹರಕೆ ಹೊತ್ತು ನೆಲಪಸದ ಸೇವೆ ಮಾಡಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರ ಈ ಹರಕೆಯನ್ನು ನೋಡಿ ಗಗನ ಬಾರಿ ಅವರು ಬೊಕ್ಕಸ ಬೆರಗಿದ್ದಾರೆ. ಪ್ರತಾಪ್ ಅವರ ಕಾರ್ಯಕ್ಕೆ ಸ್ತಬ್ಧರಾಗಿದ್ದಾರೆ. ವೀಕ್ಷಕರು ಬಹಳ ಕುತೂಹಲದಿಂದ ನೋಡುತ್ತಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ಟು ರೌಂಡ್.